ಕಂತಗಿರಿ ಸಾವಕಾಶ. ಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಯೋಗದ ತರಬೇತಿಯನ್ನು ಪಡಿತಾ ಇದ್ದೀರಿ. ನಾನು ನಿನ್ನೆ ಹೇಳಿದ್ನಲ್ಲ, ನೀವು ಏನನ್ನ ಕಲಿತೀರೋ ಅದ್ರ ಬಗ್ಗೆ ನೀವು ಗೊತ್ತು ಮಾಡ್ಕೋಬೇಕು. ಅಂದಾಗ ಕಲಿಯುವುದರಲ್ಲಿ ಆಸಕ್ತಿ ಕ್ರಿಯೇಟ್ ಆಗ್ತದೆ. ಇಲ್ಲದಿದ್ರೆ ಏನು ಕಲಿತೀನಿ ಅನ್ನೋ ಬಗೆಗೆ ನಿಮಗೆ ಸ್ಪಷ್ಟತೆ ಇರದೇ ಇದ್ದರೆ ಅದರಲ್ಲಿ ಆಸಕ್ತಿ ಡೆವಲಪ್ ಆಗೋದಿಲ್ಲ. ಆದ ಕಾರಣ ನಿನ್ನೆ ಯೋಗ ಅಂದರೇನು ಅಂತ ತಿಳ್ಕೊಂಡು ಹೇಳ್ತಾ, ಯೋಗವು ಕೂಡುವಿಕೆ ಅಂತ ಹೇಳಿದೆ. ಕೂಡೋದು ಯಾಕಂದರೆ ನಾವು ಒಬ್ಬರೇ ಅಲ್ಲ, ಇಲ್ಲಿ ಎರಡು ಶಕ್ತಿಗಳದಾವ. ನಾವು ಒಬ್ಬನೇ ಅಲ್ಲ, ನನ್ನಲ್ಲಿ ಎರಡು ಶಕ್ತಿಗಳದಾವ. ನಾನೇ ರಾವಣ, ನಾನೇ ರಾಮ. 50% ಪಾಸಿಟಿವಿಟಿ, 50% ನೆಗೆಟಿವಿಟಿ ಇರ್ತದೆ. ಹೆಂಗಪ್ಪ ಅಂತಂದ್ರೆ, ಈಗ ನಮ್ಮ ಕರ್ನಾಟಕದೊಳಗೆ ವಿಧಾನಸಭೆಯೊಳಗೆ 244 ಸೀಟ್ ಅದಾವ. 123 ಬಂದ್ರೆ ಇವ ಸರ್ಕಾರ ರಚಿಸ್ತಾನ, 121 ಬಂದ್ರೆ ಅವ್ರು ವಿರೋಧ ಪಕ್ಷ ಕೂಡ್ತಾರೆ. ಬರೀ ಒಂದೇ ಒಂದು ಸೀಟ್. ಹಾಗೆ 50% ಪಾಸಿಟಿವಿಟಿ, 50% ನೆಗೆಟಿವಿಟಿ ಅದ ಇದ್ದಾಗ ನೀವು ಮನುಷ್ಯರಿರ್ತೀರಿ ಅಷ್ಟೇ, ಮನುಷ್ಯರಿರ್ತೀರಿ. 10% ಈ ಕಡೆ ಹೊಳ್ಳಿದ್ರ ಯಾವ ಕಡೆ? ರಾಕ್ಷಸತ್ವದ ಕಡೆ. ನೆಗೆಟಿವಿಟಿಗೆ ರಾಕ್ಷಸ ಅಂತೀವಿ, ಪಾಸಿಟಿವಿಟಿಗೆ ದೇವ್ರು ಅಂತೀವಿ. 10% ಈ ಕಡೆ ಹೊಳ್ಳಿದ್ರೆ ನೀವು ದೇವ್ರ ಹಾಕ್ತೀರಿ. ಇಷ್ಟೇ, ಓನ್ಲಿ 10%. ರಾಮ 60-70% ಇದ್ನ ಗೊತ್ತಿಲ್ಲ, ಆದ್ರೆ 30% ಅವನಲ್ಲಿ ರಾಕ್ಷಸತ್ವ ಇತ್ತೇ, ಅವಗುಣಗಳು ಇದ್ದುವೇ. ರಾಮನ ಅವಗುಣಗಳನ್ನು ಹುಡ್ಕೋರದಾರ ಎಷ್ಟೋ ಮಂದಿ. ರಾಮನ ಅವಗುಣ ಹೆಂಗೆ ಕಂಡುಹಿಡಿತಾರ? ಇಷ್ಟು ದೊಡ್ಡ ದೇವರು ಅನ್ನಿಸ್ಕೊಂಡಂಥ ವ್ಯಕ್ತಿ ಕ್ಷುಲ್ಲಕ ಒಬ್ಬ ಅಗಸನ ಮಾತಿಗೆ ತಾನು ಹೆಂಡತಿನ ಬಿಡ್ತಾನ, ಇವೆಂತ ದೊಡ್ಡವ ಅಂತ ಅನ್ನೋ ಮಂದಿ ಅದಾರ. ಮತ್ತು ವಾಲಿ ಕೂಡ, ಸುಗ್ರೀವ ಮತ್ತು ವಾಲಿ ಅಂತಂದ್ರಿದ್ರಲ್ಲ, ವಾಲಿ ಕೂಡ ಯುದ್ಧ ಆಡಬೇಕಾದಾಗ ಧರ್ಮವನ್ನು ಮರೆತು ಅವ ಹಿಂದಿನಿಂದ ಯುದ್ಧ ಮಾಡ್ತಾರಂತ. ಇದೇ ಅಂತ ದೇವರ ದೈವತ್ವ ಅಂತಾರೆ. ಹೀಗೆ ಅವನಲ್ಲೂ ಕೂಡ ಸ್ವಲ್ಪ ನೆಗೆಟಿವಿಟಿ ಇತ್ತು, ಆದರೆ ಒಂದು 10% ಇದ್ದದ್ದಕ್ಕೆ ಅವ್ರು ದೇವರ. ಇನ್ನು ರಾವಣ ಅನ್ನೋದು 50% ಇದ್ದದ್ದ, ಅವ 60% ನೆಗೆಟಿವಿಟಿಗೆ ಹೋದ ಅವನ ಅಷ್ಟೇ. ಅವನಲ್ಲಿ 40% ಒಳ್ಳೆ ಗುಣಗಳು ಅದಾವ. ನೋಡ್ಬೇಕಾರ ರಾವಣ ತನ್ನ ಹೆಂಡತಿ ಮಂಡೋದರಿ ಆಕಿ ಪತಿವ್ರತೆ ಆಕಿ, ಐದು ಪಂಚ ಪತಿವ್ರತೆ ಆಕಿ ಒಬ್ಬಾಕಿ. ಮತ್ತು ಅವ ಯಾರಿಗೂ ಅನ್ಯಾಯ ಮಾಡಿರ್ತಿಲ್ಲ, ಅವನು ಸ್ವರ್ಣ ಇತ್ತು. ನಾ ಕೇಳ್ತೀನಿ, ಈಗ ನಿಮ್ಮ ಅಣ್ತಮ್ಮರಿಗೆ ಅತ್ತಂಗಿಯರಿಗೆ ಯಾರು ಏನು ಮಾಡಿದ್ರೆ ಹೋಗಿ ಒದಿತೀರಿ ಹೇಳ್ಬೇಕಾರೆ. ಮತ್ತು ಶೂರ್ಪಣಿಕೆಗೆ ಇವ ಏನು ಬೇಕಾಗಿತ್ತು? ಲಕ್ಷ್ಮಣ "I love you" ಅಂತ ಬಂದಾಕಿ ಮೂಗು ಯಾಕೆ ಕೊಯ್ಬೇಕಾಗಿತ್ತು? ಆಗುದಿಲ್ಲ ನನ್ನ ಕಡೆ ಅಂತ ಹೇಳ್ಬೇಕಾಗಿತ್ತು. ಮೂಗು ಯಾಕೆ ಕೊಯ್ದ? ಅದು ರಾವಣನಿಗೆ ಸಿಟ್ಟು ಬರ್ತಿಲ್ಲ, ನಮ್ಮ ತಂಗಿ ಹಿಂಗ್ಯಾಕೆ ಮಾಡಿದ ಅಂತ ತಿಳ್ಕೊಂಡು ಬಂದ ಮಾಡಿದ. ಹೆಂಗದ ಇದು? ಹೆಂಗದ ಇದು? ಅಂದ್ರೆ ಅವನಲ್ಲಿ ಒಳ್ಳೆ ಗುಣಗಳನ್ನ ಕೆಲವು ಕೆಟ್ಟ ಕೃತ್ಯಗಳು ಅವನನ್ನು ರಾಕ್ಷಸನ್ನಾಗಿ ಮಾಡಿದ್ವು. 40% ಒಳ್ಳೆ ಗುಣಗಳಿದ್ದಾಗೆ ಕೂಡ ಅವ ರಾಕ್ಷಸ ಆದ. 40% ಅವಗುಣಗಳಿದ್ದಾಗೆ ಕೂಡ ರಾಮ ಪರಮಾತ್ಮನಾದ. ಹಾಗೆ ನಾವು ಕೂಡ ನಮ್ಮಲ್ಲಿ ಅವಗುಣಗಳು ಅದಾವ, ಒಳ್ಳೆ ಗುಣಗಳು ಅದಾವ. ಒಂದಿಷ್ಟು ಪರ್ಸೆಂಟೇಜ್ ಹೆಚ್ಚಾತಪ್ಪ ಅಂದ್ರೆ ನೀವು ದೈವತ್ವಕ್ಕೆ ಹೋಗ್ತೀರಿ, ದೇವ್ರ ಆಕ್ಕೀರಿ, ಮನುಷ್ಯತ್ವದಿಂದ ಮಾಧವತ್ವಕ್ಕೆ ಹೋಗ್ತೀರಿ. ಆದ್ರೆ ಇನ್ನೂ ಒಂದು ಲೆವೆಲ್ ಅದ. ಇನ್ನೂ ಒಂದು ಲೆವೆಲ್ ಯಾವ್ದಪ್ಪ ಅಂತಂದ್ರೆ ದಾನವತ್ವ ಅಂತ. ನೀವು ಅತ್ಯಂತ ಕಡಿಮೆ ಲೆವೆಲ್ ಹೋದಾಗ ನೀವು ಪಕ್ಕ ದಾನವರಾಗ್ತೀರಿ. ನೀವು ಕೆಲವು ಮಂದಿ ಹೆಂಡ್ರ ಇಷ್ಟು ಹಿಂಸೆ ಮಾಡ್ತಾರ, ಸಿಗರೇಟ್ ತಗೊಂಡು ಸುಡ್ತಾರ. ಅಯ್ಯೋ ಬ್ಯಾಡ, ಈಗಂತೂ ಲವ್ ಜಿಹಾದ್ಗಳಿಗೆ ಏನೇ ನಡೆದು ಗೊತ್ತದ. ಅಷ್ಟು ಕ್ರೂರ್ಯ ಮನಸ್ಸಿನಾಗರೆ ಬರುತ್ತೇನು? ಅವರು ಸಾಕ್ಷಾತ್ ಭೂಲೋಕದ ರಾಕ್ಷಸರವರು, ಭೂಲೋಕದ ರಾಕ್ಷಸರವಲ್ಲ ಅವರು. ನೀವು ಮಾಡ್ಲಿಕ್ಕೆ ಶಕ್ಯವೇನ? ನೀವು ಮಾಡ್ಲಿಕ್ಕೆ ಶಕ್ಯವಾದನ ಅದು? ಸಾಕ್ಷಾತ್ ರಾಕ್ಷಸರೇ. ಕೆಲವು ಮಂದಿ ತಮ್ಮದನ್ನ ಮರೆತು ಇಡೀ ಜಗತ್ತಿಗೆ ಹೆಲ್ಪ್ ಮಾಡ್ತಾರೆ. ತಾವು ದುಡಿದದ್ದನ್ನೆಲ್ಲ ಜಗತ್ತಿಗೆ ಕೊಡ್ತಾರೆ, ತಾವು ದುಡಿದದ್ದೆಲ್ಲ ಸಮಾಜಕ್ಕೆ ಕೊಡ್ತಾರೆ. ಅವರು ದೇವರೇ ಆಗ್ತಾರೆ. ಹಾಗೆ ನಿಮ್ಮಲ್ಲಿ ಮನುಷ್ಯತ್ವದ, ಇದು ದಾನವತ್ವದ, ರಾಕ್ಷಸತ್ವದ, ಆ ರಾಕ್ಷಸ ಪಶುಗುಣಗಳು, ಇದಕ್ಕಿಂತ ಹೆಚ್ಚಿಗೆ ಅಂದ್ರೆ ಪಶುಗುಣಗಳು. ಯಾಕೆ ಪಶುಗುಣಗಳು ಬಂದುವಪ್ಪ ಅಂತಂದ್ರೆ, ಮನುಷ್ಯ 84 ಲಕ್ಷ ಜೀವರಾಶಿಯೊಳಗ ಹುಟ್ಟಿ ಬಂದಾನ, ಅಡ್ಡಾಡಿ ಬಂದಾನ. 84 ಲಕ್ಷ ಜೀವರಾಶಿಯೊಳಗ ತಿರುಗಾಡಿ ಬಂದು ಮನುಷ್ಯ ಆಗಿ ನೀವು ಬರೋ ಮುಂದೆ ಸುಮ್ಮನೆ ಬಂದಿಲ್ಲ. ಕತ್ತಿ, ನಾಯಿ, ಹಂದಿ, ಹಲ್ಲಿ, ಹಾವು, ಇದ್ರ ಎಲ್ಲ ಹಾಜರು ಬಂದಿರಿ ನೀವು. ಜನ್ಮ ತೆತ್ತು ಸತ್ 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 ಸತ್ತು ಲಾಸ್ಟಕ್ಕೆ ಏನೇನೋ ಸ್ವಲ್ಪ ಪುಣ್ಯ ಗಿಣ್ಯ ಮಾಡಿರ್ಬೇಕು, ಅದಕ್ಕೆ ಮನುಷ್ಯ ಜನ್ಮ ತಳ್ತೀರಪ್ಪ ನೀವು. ಆದ್ರೆ ಮನುಷ್ಯ ಜನ್ಮಕ್ಕೆ ಬಂದು ಏನು ಮಾಡಕತ್ತೀರಿ? ಏನು ಮಾಡಕತ್ತೀರಿ?
ಒಂದೊಂದಿಷ್ಟು ಗುಣಗಳನ್ನು ತಂದಿರಿ ನೀವು. ಅದಕ್ಕೆ ಮಂದಿ ಏನಂತ ನೋಡ್ರಿ, ಕತ್ತಿ ದುಡ್ದಂಗೆ ದುಡಿತಾನ್ರಿ ಅಂತ. ಕತ್ತಿ ದುಡ್ದಂಗೆ ದುಡಿತಾನ್ರಿ ಅಮ್ಮ ಪುಣ್ಯಾತ್ಮ ಅಂದ್ರೆ ನಿಮ್ಮನ್ನ ಕತ್ತಿ ಹೋಲಿಸಿದ್ರು ಅವರು, ಕತ್ತಿ ಹೋಲಿಸಿದ್ರು. ಹೌದಾ? ನಾಯಿ ಬದ್ರ ಬರೀ ಬೇಡ ಮಗನ, ನಾವು ನಾಯಿ ಬಗಳ್ದಂಗೆ ಬಳ್ತಾವ ಸ್ವಯಂ ಮಗ ಅಂತ ಒದಾಡ್ತಿರಲ್ಲ ಆ ಶಬ್ದಗಳನ್ನು. ನಾಯಿ ಬಗಳ್ದಂಗೆ ಬಗಳ್ಬೇಡ. ನಿಮ್ಮನ್ನು ನಾಯಿ ಹೋಲಿಸಿದ್ರು, ನಿಮ್ಮನ್ನ ಕತ್ತಿ ಹೋಲಿಸಿದ್ರು. ಯಾವ್ದ್ರ ಕತ್ತಿನ ಇವ ಹಂಗ ಅವ ಇಂಥವದ ನೋಡು ಅಂತ ಹೇಳ್ತಾರನು? ಯಾವ್ದ್ರ ಕತ್ತಿಗೆ ಏನು ನೀನು ನಮ್ಮ ಚಿಕ್ಕಾಡಿ ಸಂಗಮೇಶ್ ಇದ್ದಂಗೆ ಅಂತ ಹೇಳ್ತಾರ? ಯಾವ ಕತ್ತಿಗೆ ಹೋಲಿಸ್ತಾರೆ ನಿಮ್ಮನ್ನ? ನಿಮ್ಮನ್ನ ಕತ್ತಿ ಹೋಲಿಸೋದಿಲ್ಲ, ಕತ್ತಿ ನಿಮ್ಗೆ ಹೋಲಿಸ್ತಾರೆ. ಯಾಕೆ ಹೇಳಿ? ನಿಮ್ಮಲ್ಲಿ ಆ ಗುಣಗಳದಾವು, ಸ್ವಲ್ಪ ಸ್ವಲ್ಪ ಗುಣಗಳು ಬಂದಾವ.